ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಸ್ಯಾಟರ್ಡೆ ಮತ್ತು ಸಂಡೇ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡು ದಿನದಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇದು ಸ್ಯಾಟರ್ಡೆ ಸಂಜೆ ನಮ್ಮೂರಲ್ಲಿ ಸಂತೆ ಇರುತ್ತೆ ನೋಡಿ. ನಮ್ಮ ಮನೆಯವರು ಮಂಡಕ್ಕಿ ಮತ್ತು ಮಿರ್ಚಿ ತಂದಿದ್ದಾರೆ. ಅಪರೂಪ ಈ ರೀತಿ ತರೋದು. ತಂದಿದ್ರು, ಯಾಕೋ ಮೂರು ಜನ ಕೂತ್ಕೊಂಡು ತಿಂತಾಯಿದ್ದೀವಿ. ಸಂತೆ ಅನ್ನಲ್ವ, ಹಾಗಾಗಿ ಇವತ್ತು ಏನೋ ಸ್ಪೆಷಲ್ ತಂದಿದ್ದಾರೆ. ಸಂತೆ ದಿನ ನಿಮ್ಮೂರಲ್ಲೆಲ್ಲ ನೀವೆಲ್ಲ ಈ ಥರ ಮಂಡಕ್ಕಿ ದಾಣಿ ಎಲ್ಲ ತರ್ತೀರಾ? ಮಂಡಕ್ಕಿ ಖಾರ ಅಂತ ಹೇಳ್ತಾರೆ. ಸಂತೆಗೆ ಹೋದರೆ ಅದನ್ನು ಕಾಯಿಮಾಗಿ ತರ್ತಾರೆ ಹಳ್ಳಿಗಳಲ್ಲಿ. ನಾವೇನು ಅಷ್ಟಿಲ್ಲ, ಯಾವಾಗಾದರೂ ತರ್ತಿರ್ತೀವಿ. ಅಡುಗೆ ಮನೆಗೆ ಬಂದೆ, ಟೈಮ್ ಕೂಡ ಆಗಿತ್ತು. ಮಧ್ಯಾಹ್ನ ಮಾಡಿದ ರೈಸ್ ಇದೆ, ಮತ್ತು ರೊಟ್ಟಿ ಕೂಡ ಇದೆ. ಅದೇ ಜೋಳದ ಹಿಟ್ಟು ಖಾಲಿಯಾಗಿತ್ತು ಅನ್ನಲ್ವ, ಹಾಗಾಗಿ ರಾಗಿ ರೊಟ್ಟಿ ಮಾಡಿದ್ದೆ ಬೆಳಗ್ಗೆ. ಬೆಳಗ್ಗೆ ವಿಡಿಯೋ ಏನು ನಾನು ಶೇರ್ ಮಾಡಿಕೊಂಡಿಲ್ಲ. ಬನ್ನಿ, ಏನು ತಂದಿದ್ದಾರೆ ಸ್ಪೆಷಲ್ ಅಂತ ನೋಡೋಣ. ಸ್ಯಾಟರ್ಡೆ ನೀವು ತಿಂತೀರಾ ಅಂತ ತುಂಬ ಜನ ಕೇಳಿದ್ರಿ. ನೈಟ್ ಟೈಮು ನಾವು ಆಲ್ ಡೇಸು ತಿಂತೀವಿ, ತಿನ್ನಲ್ಲ ಅಂತ ಏನಿಲ್ಲ. ಸಂತೆ ಕೂಡ ಅವತ್ತೇ ಇರೋದು, ಹಾಗಾಗಿ ರೂಢಿ ಆಗಿಬಿಟ್ಟಿದೆ ನಮಗೆ. ಸ್ಯಾಟರ್ಡೆ ಸಂತೆ ನಾನು ಚಿಕ್ಕವಳಿದ್ದಾಗಿಂದನೂ ಅದು ನಮ್ಮೂರಲ್ಲಿಯೂ ಕೂಡ ಸ್ಯಾಟರ್ಡೆ ಸಂತೆ ಇರುತ್ತೆ. ಸಂತೆ ದಿನಾನೇ ತರ್ತಾರೆ. ಗೊತ್ತಿಲ್ಲ, ಆಲ್ ಡೇಸನ್ನು ನಾವು ನೈಟು ಊಟ ಮಾಡ್ತೀವಿ ನಾನ್ ವೆಜ್ಜು. ನಾನು ಇವಾಗ ಪೂಜೆ ಎಲ್ಲ ಮಾಡ್ತಿರ್ತೀನಲ್ವ, ವಿಶೇಷ ಪೂಜೆ ಮಾಡಿದಾಗ ಅವತ್ತಿನ ದಿನ ಪೂರ್ತಿ ದಿನ ತಿನ್ನೋದಿಲ್ಲ. ಮತ್ತು ಅದು ಸಾಂಬಾರು ಮಾಡೋ ವಿಡಿಯೋ ಎಲ್ಲ ಮಾಡೋಣ ಅಂದ್ಕೊಂಡೆ. ಆವಾಗ ನಮ್ಮ ಅಣ್ಣ ಬಂದರು. ಹಾಗಾಗಿ ಅವ್ರು ಬಂದ್ರಲ್ವ, ಬಂದು ಹೋಗ್ತೀನಿ ಅಂದಕ್ಕೆ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಬೇಗ ಬೇಗ ಸಾಂಬಾರು ಮಾಡಿ ಊಟಕ್ಕೆ ಕೊಟ್ಟೆ. ಆ ವಿಡಿಯೋ ಅಲ್ಲಿಗೆ ಸ್ಟಾಪ್ ಆಯಿತು. ಮತ್ತು ಈ ಬ್ಲೌಸು ನೋಡ್ಬೋದು ಫ್ರೆಂಡ್ಸ್, ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ. ಕಟ್ಟಿಂಗ್ ಮಾಡಿಟ್ಟು ಸ್ಟಿಚ್ ಮಾಡಿದ್ದೆ ಅರ್ಧ, ಇವತ್ತು ರೆಡಿಯಾಗಿದೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಎಷ್ಟೊತ್ತಿದ್ರು ಇವತ್ತು ಮುಗಿಸ್ಕೊಂಡು ಮುಗಿಸಿ ಮಲಗಬೇಕು ಅನ್ನೋದಿತ್ತು ನನ್ನಲ್ಲಿ. ಹಾಗಾಗಿ ಸುಮ್ ತುಂಬ ಲೇಟ್ ಆಯಿತು. ಅದನ್ನು ಕೂಡ ಸ್ಟಿಚ್ ಮಾಡಿ ಆಯಿತು ಬ್ಲೌಸು. ಹಾಗೆ ಇವಾಗ ಸೀರೆಗೆ ಪಾಲ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವು ನಾಳೆ ಸಂಡೇನೂ ಒಂದು ಬೇರೆ ಕಡೆ ಹೋಗೋದಿದೆ, ಮತ್ತು ಮಂಡೇ ಕೂಡ ಫಂಕ್ಷನಿಗೆ ಹೋಗೋದಿದೆ. ಹಾಗಾಗಿ ಇವತ್ತೇ ಎಲ್ಲ ರೆಡಿ ಮಾಡಿಟ್ಟು ಮಲಗಬೇಕು. ಇವಾಗ ಸ್ಯಾಟರ್ಡೆ ನೈಟು. ಇದು ಸಿಂಪಲ್ಲು ಸೀರೆ ಫ್ರೆಂಡ್ಸ್, ತಗೊಂಡು ತುಂಬ ದಿನ ಆಗಿತ್ತು. ನಾನು ಬ್ಲೌಸ್ ಹೊಲ್ಕೊಂಡಿರಲಿಲ್ಲ, ಸೀರೆನೂ ಉಟ್ಕೊಂಡಿಲ್ಲ. ಹಾಗಾಗಿ ಬ್ಲೌಸ್ ರೆಡಿ ಮಾಡಿಕೊಂಡೆ. ಇವಾಗ ಪಾಲ್ ಹಾಕ್ತಾಯಿದ್ದೀನಿ. ಈ ಥರ ಸೀರೆಗೆಲ್ಲ ಬೇಗನೆ ಪಾಲ್ ಹಾಕ್ಬೋದು, ತುಂಬಾ ಸುಲಭವಾಗಿ. ಕಾಟನ್ ಥರ ಇರುತ್ತೆ, ಸ್ಮೂತ್ ಇರುತ್ತೆ, ಎಲ್ಲೂ ಎಳೆಯೋದಿಲ್ಲ, ಜರಿಯೋದಿಲ್ಲ.
ಪಾಲೆಲ್ಲ ಹಾಕಿ ಆಯಿತು ಫ್ರೆಂಡ್ಸ್. ಇವಾಗ ಮಡಚಿ ಇಡ್ತಾ ಇದ್ದೇನೆ ಫೋಲ್ಡ್ ಮಾಡಿ. ಮತ್ತು ಇವಾಗ ಬ್ಲೌಸು ಸ್ಟಿಚ್ ಮಾಡಿದ್ದೀನಲ್ವ, ಅದಕ್ಕೆ ನಾನೀಗ ಉಕ್ಸನ್ನು ಹಾಕಬೇಕು. ನಾಳೆ ಆಗೋದಿಲ್ಲ, ಹಾಗಾಗಿ ಇವತ್ತೇ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು ಇದನ್ನು ಮಡಚಿಟ್ಟಿದ್ದೀನಿ ನೋಡಿ. ಈ ರೀತಿ ಬಂದಿದೆ ಸಾರಿ.
ನಾನು ತಗೊಳ್ಳುವಾಗ ನನ್ನ ಹತ್ರ ಯಾವ್ಯಾವ ಕಲರ್ ಇದೆ ಅವು ನೆನಪಿಗೆ ಬರಲ್ಲ. ತುಂಬ ಕಲ್ ಈ ಥರದ ಕಲರ್ಸು ಇದ್ದಾವೆ, ಆದ್ರೂ ಇದನ್ನೇ ತಗೊಂಡಿದ್ದೀನಿ.
ರೇಟು ಕಡಿಮೆ ಅನಿಸ್ತು, ಮತ್ತು ಕಾಟನ್ ಥರ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗಾಗಿ ಇಷ್ಟ ಆಯಿತು, ತೊಗೊಂಡೆ. ಕಲರ್ಸು ಕಲರ್ಸ್ ಇದ್ವು, ಬಟ್ ಆ ಕಲರಲ್ಲಿ ಇದೇ ಕಲರ್ ನಂಗೆ ಇಷ್ಟ ಆಯಿತು ಸ್ವಲ್ಪ, ಹಾಗಾಗಿ ಇದನ್ನೇ ತೊಗೊಂಡೆ. ಫೈನಲಿ ಇವಾಗ ಬ್ಲೌಸ್ ಕೂಡ ರೆಡಿಯಾಗಿದೆ.
ನೆಕ್ಕಿಗೆ ಗೋಲ್ಡ್ ಲೇಸ್ ಹಚ್ಚೋಣ ಅಂದ್ಕೊಂಡೆ, ಇರಲಿಲ್ಲ, ಹಾಗಾಗಿ ಅದೇ ಕಲರಿಂದು ಹಾಕಿದ್ದೀನಿ. ನೆಕ್ಸ್ಟ್ ನೋಡೋಣ, ಇನ್ನೊಂದು ಸರಿ ಟ್ರೈ ಮಾಡ್ತೀನಿ ಬೇರೆ ಹಾಕಿ.
ಫ್ರೆಂಡ್ಸ್, ಇದು ಸಂಡೇ ಬ್ಲಾಗು, ಸಂಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಗಿದೆ, ಅದೇ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ವಾ ಫ್ರೆಂಡ್ಸು. ನನ್ನ ಡೈಲಿ ವ್ಲಾಗ್ಸು ನೋಡೋರಿಗೆ ಗೊತ್ತಾಗಿರುತ್ತೆ, ನಾನು ತುಂಬ ಸರಿ ಹೇಳಿದ್ದೆ. ಬಾವಿಗೆ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ವಿ, ಮತ್ತು ಸೀರೆ ತೊಗೊಂಡು ಹೋಗಿದ್ವಿ. ನಮ್ಮ ಮನೆಯವರ ಅಕ್ಕನ ಸೊಸೆ ಪ್ರೆಗ್ನೆಂಟ್ ಇದ್ದಾಗ, ಇವಾಗ ಅವ್ರಿಗೆ ಡೆಲಿವರಿ ಆಗಿದೆ, ಗಂಡು ಪಾಪು ಆಗಿದೆ. ಹಾಗಾಗಿ ಅವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕಡೆಗೆ ಕೊಬ್ಬರಿ ಖಾರ ಅಂತ ಹೇಳ್ತೀವಿ, ಕೊಬ್ಬರಿ ಖಾರನ ಕೊಟ್ಟು ನೋಡ್ಕೊಂಡು ಬರ್ತೀವಿ. ಇವಾಗ ಅಂಗಿ ಏನು ಅಂದರೆ ಡ್ರೆಸ್ ಪಾಪುಗೆ ತಗೊಂಡು ಹೋಗಲ್ಲ, ಇನ್ನು ಸ್ವಲ್ಪ ದೊಡ್ಡದಾಗಲಿ ಆವಾಗ ತಗೊಂಡು ಹೋಗಂತ್ರಿ ಅಂದರು. ಹಾಗಾಗಿ ತಗೊಂಡು ಹೋಗ್ತಿಲ್ಲ, ಹಾಗೆ ಹೋಗ್ತಾ ಇದ್ದೀವಿ ಕೊಬ್ಬರಿ ಖಾರ ತೊಗೊಂಡು. ಕೊಬ್ಬರಿ ಖಾರ ಅಂದರೆ ಅದೇ ಮಾಡ್ಕೊಂಡೇನು ಹೋಗಲ್ಲ, ಎಲ್ಲ ಐಟಮ್ಗಳನ್ನು ತಗೊಂಡು ಹೋಗಿ ಕೊಡ್ತಾರೆ. ಅದು ನಮ್ಮ ಕಡೆ ಪದ್ಧತಿ. ಉತ್ತತ್ತಿ, ಕೊಬ್ಬರಿ, ಬೆಲ್ಲ, ಅದಕ್ಕೆ ಬೇಕಾಗಿರುವಂಥ ಐಟಮ್ಗಳನ್ನು ತಗೊಂಡು ಹೋಗ್ತೀವಿ.
ಇವಾಗ ನೋಡ್ಬೋದು ಫ್ರೆಂಡ್ಸ್, ನಾವು ನಮ್ಮ ಚಿಕ್ಕಮ್ಮರ ಊರಿಗೆ ಬಂದಿದ್ದೀವಿ. ಬಂದು ಟಿ ವಿ ನೋಡ್ತಾ ಇದ್ದೀವಿ.
ಹಾಗೆ ತಿನ್ನೋದಕ್ಕೆ ಕೊಟ್ಟಿದ್ದರು, ತಿಂತಾ ಇದ್ದೀನಿ ನಾನು. ನಮ್ಮ ಮನೆಯವರು ನನ್ನ ಮಗ ಟಿ ವಿ ನೋಡ್ತಾ ಇದ್ದಾರೆ. ಅಂದರೆ ನಮ್ಮ ಚಿಕ್ಕಮ್ಮರು ಇದ್ದಾರಲ್ಲ, ಅವ್ರ ಮಗಳು ಬರ್ತಾ ಇದ್ದಾರೆ. ಅಂದರೆ ನಮ್ಮ ಮನೆಯವರ ಅಣ್ಣನ ಹೆಂಡ್ತಿನೂ ಆಗಬೇಕು, ಮತ್ತು ಅಕ್ಕನ ಮಗಳು ಅವರು ನಮ್ಮ ಚಿಕ್ಕಮ್ಮ. ಅವರು ಮೈಸೂರಲ್ಲಿ ಇರೋದು, ಬರ್ತಾ ಇದ್ದಾರೆ ಇವಾಗ. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಇಲ್ಲಿಗೆ ರೀಚ್ ಆಗ್ತಾರೆ. ಹಾಗಾಗಿ ಅವ್ರಿಗಾಗಿ ನಾವು ವೇಟ್ ಮಾಡ್ತಾಯಿದ್ವಿ, ನೋ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಗುಲಾಬಿ ಹೂವು ನಮ್ಮ ಚಿಕ್ಕಮ್ಮರು ಕೊಟ್ಟರು ಇವಾಗ ನನಗೆ ಮುಟ್ಕೊಳ್ಳೋಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ನಾನು ಹಾಗೆ ಕೂತಿದ್ನಲ್ವ, ಹೋಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ. ಗುಲಾಬಿ ಗಿಡ ನೋಡ್ಬೋದು ಫ್ರೆಂಡ್ಸ್, ಗುಲಾಬಿ ಗಿಡ. ಹಾಗೆ ಇದು ತೋಟದಲ್ಲಿ ಮನೆ ಇರೋದು.
ಎಲ್ಲ ಗಿಡಗಳನ್ನು ಹಾಕಿದ್ದಾರೆ. ಗುಲಾಬಿ ಗಿಡ, ಕರಿಬೇವು, ತರಕಾರಿ. ಇಲ್ಲಿ ಇದು ಹಾಗಲಕಾಯಿ ಬಳ್ಳಿ ನೋಡಿ, ಹಾಗಲಕಾಯಿ ಇದೆ. ಹಾಗೆ ಕೂತ್ಕೊಂಡಿದ್ನೆಲ್ಲ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ನಾನು ಹೊರಗೆ ಬಂದೆ. ಇದು ಕರಿಬೇವು ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ. ನಾನು ಲಾಸ್ಟ್ ವಿಡಿಯೋಸ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿಂದ ನಾನು ಕರಿಬೇವು ತೊಗೊಂಡು ಬಂದಿರ್ತೀನಿ ಬಂದಾಗೆಲ್ಲ. ಇದು ಹೊಲ. ಮನೆ ಸುತ್ತಮುತ್ತ ಈ ಥರ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿದೆ ಇಲ್ಲಿ ವಾತಾವರಣ. ನೋಡ್ಬೋದು ಫ್ರೆಂಡ್ಸ್, ದಾಳಂಬ್ರೆ. ಹಾಗೆ ಇಲ್ಲೇ ಮನೆ ಹಿಂದೆಯೇ ತೋಟ ಇರೋದು, ಅಡಿಕೆ ತೋಟ ಇದೆ. ಕೋಳಿಗಳಂತೂ ತುಂಬಾ ಇದ್ದಾವೆ. ಇವಾಗ ಇಲ್ಲಿಲ್ಲ, ಎಲ್ಲೋ ಹೋಗಿದ್ದಾವೆ. ಶಿಲ್ಪಾರು ಬರ್ತಾರಂತ ಹೇಳಿದ್ನಲ್ವ, ಅವರು ಹಾವೇರಿಯಲ್ಲಿ ಬಂದಿದ್ದಾರೆ. ಬಟ್ ಅಲ್ಲಿ ಏನೇನೋ ತೊಗೊಳ್ತಾ ಇದ್ದಾರೆ, ಲೇಟ್ ಆಗುತ್ತೆ ಅಂದರು. ಹಾಗಾಗಿ ನಾವು ಹೋಗಿ ಪಾಪುನ ನೋಡಿಕೊಂಡು ಬಂದ್ವಿ ಫ್ರೆಂಡ್ಸ್. ಅವ್ರ ಮನೆಯಲ್ಲೇ ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ಮತ್ತೆ ನಾವು ನಮ್ಮ ಚಿಕ್ಕಮ್ಮರ ಮನೆಗೆ ಬಂದ್ವಿ. ಅಷ್ಟರೊಳಗೇ ಇವರು ಶಿಲ್ಪ ಅನ್ನಲ್ವ, ನಮ್ಮ ಮನೆಯವ್ರ ಸೊಸೆ, ಮತ್ತು ನಮ್ಮ ಅತ್ತೆ ಎಲ್ಲರೂ ಬಂದಿದ್ದರು. ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಮಾತಾಡಿದ್ವಿ ನಮಗೂ ಮತ್ತು ಸನ್ ಟೈಮ್ ಆಯಿತು, ಸಂಜೆ ಟೈಮು. ಹಾಗಾಗಿ ಮತ್ತೆ ವಾಪಸ್ಸು ಊರಿಗೆ ಬರ್ತಾ ಇದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಮನೆಗೆ ಬಂದ್ವಿ. ಸಂಜೆ ಆಗಿತ್ತು. ಸಂಜೆ ಅಂದರೆ ಏಳು ಗಂಟೆ ಆಗಿತ್ತು. ಬಂದ ಮೇಲೆ ಅಡುಗೆ ಎಲ್ಲ ಸಾಂಬಾರೆಲ್ಲ ಇತ್ತು. ಹಾಗಾಗಿ ಸ್ವಲ್ಪ ರೈಸನ್ನು ಮಾಡಿಕೊಂಡ್ವಿ, ಊಟ ಮಾಡಿದ್ವಿ. ನನ್ನ ಮಗಂದು ಪ್ರಾಜೆಕ್ಟ್ ಇತ್ತು. ನಾನು ಬ್ಯುಸಿ ಇರೋದ್ರಿಂದ ಏನೂ ಮಾಡಲಿಲ್ಲ. ಇವಾಗ ಅರ್ಜೆಂಟ್ ಇರೋದ್ರಿಂದ ಈ ಥರ ಮಾಡಿದ್ದೀನಿ. ಇದನ್ನು ಕೂಡ ರಾತ್ರಿ ಎಲ್ಲ ಮಾಡಿ ಮಲಗೋದೇ ಆಯಿತು. ಮತ್ತು ನೆಕ್ಸ್ಟು ಮಂಡೇ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you, thank you for watching.